ಏನಮ್ಮ?
ನಮ್ಮ ಹೆಸರು, ನನ್ನ ಹೆಸರು ಬುಡ್ಡಮ್ರಿ.
ಹಾಂ, ಬುಡ್ಡಮ್ಮ, ಏನಾಗಿದಮ್ಮ ನಿಮ್ಮೂರಲ್ಲಿ?
ಏನಿಲ್ರಿ, ಗುಮ್ಮ್ಯಾಗ ಹುಳ ಬಿದ್ದು ಬಿಟ್ಟಾವ, ಕುಡಿಯಾಕ ನೀರಿನ ತೊಂದರೆ ಆಗಿಬಿಟ್ಟದ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು ಗುಮ್ಮಿ ಬುಳಕಾಗ್ಯದ. ನಾವು ಮನೆ ಮುಂದೆ ಅಲ್ಲೇ ಇದು ಗುಮ್ಮಿ ಅಲ್ಲಿ ನಾವು ಮಕ್ಳು ಮರಿ ಬಿದ್ರೆ ಮತ್ತೆ ಯಾರ ಮೇಲೆ?
ಹ್ಞೂ
ಅವ್ರ ಮೇಲೆ ನೋಡು ಕೇಸು.
ಹ್ಞೂ ಹ್ಞೂ ಹ್ಞೂ
ಹಾಂ, ಮತ್ತೆ ಅವ್ರು ಮಾಡಿಸ್ಬೇಕಾಗಿಲ್ಲ. MLA ಆದವರು ಓಡ್ಸಾಕಕ್ಕಂತ ಕೈ ಮುಕ್ಕಂತ ಬರ್ತಾರಲ್ಲ, ಈಗ ಗೆದ್ದಾರ ಏನಾರು ಮಾಡ್ಬೇಕಿಲ್ಲ ಬಡವ್ರಿಗೆ.
ಹ್ಞೂ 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 ಹ್ಞೂ
ಮತ್ತೆ ನಾವೇನು ಕುಡಿಬೇಕು ನೀರು?
ಮತ್ತೆ ಕೇಳ್ಬೇಕಮ್ಮ ನೀವು.
ಒಂದಿನ ಬಿಡ್ತಾರ, ಒಂದೇ ದಿನ ಹುಳ ಬಿದ್ದೋಗ ಒಂದಿನ ಬಿಡ್ತಾರ, ಒಂದು 4 ದಿನ ಬಿಡಂಗಿಲ್ಲ ನೀರು.
ಗುಮ್ಯಾಗ ಹುಳ ಬಿದ್ದೋಗ್ಯಾವ.
ಮತ್ತೆ ಹೆಂಗೆ
ಈಗ ರಾತ್ರಿ ಬಾತಾನ ಬಿಡೋದು, ದ್ಯಾಸದಾಗ ಬಂದು ಬಿಡ್ತಾರ.
ಮತ್ತೆ ಪಂಚಾಯತ್ ಅಧಿಕಾರಿಗಳನ್ನ ಕೇಳಿದ್ರೆ?
ಕೇಳಿದ್ರೆ ಕಿವ್ಯಾಗ ಕೇವಲ್ರು, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಾರ್ರಿ, ನೋಡ್ತಾರ ಹೋತಾರ.
ಹ್ಞೂ ಹ್ಞೂ ಮತ್ತೆ ಈ
ಹಾಂ, ಗೊಂಡು ಹುಡ್ರು ಓಸ್ ಮಂದಿ ಬಂದು ನಿನ್ನೆಲ್ಲ ಕೇಳಿ ಬರ್ಬೇಕಿಲ್ಲ ಮತ್ತೆ ಮಾಡ್ಸಾಕ ಯಾವ ಬಂದಿಲ್ಲ ನೋಡೇನ್ರಿ.
ಹಾಂ ಹಾಂ ಮತ್ತೆ ಈ ರೀತಿಯಾಗಿ ಇದು ಮಾಡೋದಂದ್ರೆ ಹೆಂಗಮ್ಮ? ಮತ್ತೆ ಈಗ ಕೇಳ್ಬೇಕು ನೀವು ಅಧಿಕಾರಿಗಳನ್ನ.
ಹಿಂಗೆ ಅವ್ರು ಹಿಂಗೆ ಮಾಡ್ಕೊಂತ ಹೋಗ್ತಾರ್ರಿ, ನಾವ್ ಹಿಂಗೆ ಸುಮ್ಮನೆ ಇರ್ತೀವಿ.
ಅಲ್ರಿ, ಏನು ಕೇಳ್ತೀರಿ? ನಾವು ಕೇಳ್ದಂಗಲ್ಲ ಅವ್ರು ಹಂಗೆ ಮಾಡ್ತಾರ ನೋಡು.
ಮತ್ತೆ ಇವ್ರು ನಿಮ್ಮ ಶಾಸಕರನ್ನ ಕೇಳ್ಬೇಕಮ್ಮ, ಕುಡಿಯುವ ನೀರು ಇದೇ ರಸ್ತೆಯಲ್ಲಿ ಹೋಗ್ತಾರಲ್ಲ.
ಹೋತಾರ್ರಿ. ಮತ್ತೆ ಕಾಸಿಮಿಗೆ ಹೇಳಿದ್ವಿ, ಎಲ್ಲ ಹೇಳಿದ್ವಿ, ನಿನ್ನೆ ಮಾಡ್ತೀವಿ ಅಂತ ಬಂದಿರಿ, ಯಾರು ಬರ್ವಲ್ರು.
ಹಾಂ, ಏನಂತಾರೆ?
ಬರ್ತೀವಿ ಮಾಡ್ತೀವಿ ಅಂತಾರ, ಹೋತಾರ.
ನಾಳೆಗೆ ಅಂತಾರ ಬರೋದಿಲ್ಲ.
ಹ್ಞೂ
ಹ್ಞೂ, ನಿನ್ನೆ ಹ್ಞೂ ಅಲ್ಲಮ್ಮ ಕೇಳು,
ಮೊನ್ನೆ ನೋಡ್ಕೊಂಡ್ ಹೋಗ್ಯಾರ, PDO madam ನೋಡ್ಕೊಂಡ್ ಹೋಗ್ಯಾಳ, ಕಾಶಿಮ್ ನೋಡ್ಕೊಂಡ್ ಹೋಗ್ಯಾನ.
ಹಾಂ, ಏನು ಮಾಡ್ಬೇಕಾಗಿತ್ತಲ್ಲ?
ಯಾವ ಮಾಡವಲ್ರೇನ್ರಿ.
ಆಯ್ತು, ಇವತ್ತಿಲ್ದ ನಾಳೆ ಅದನ್ನ ಚಾಲೂ ಮಾಡ್ತೀವಿ, ಇದನ್ನ ಕೆಡವಿ ಕೇಸ್ ಕಟ್ತೀವಿ ಅಂತಂದ್ರೆ ಏನು ಕಟ್ಟಲಿಲ್ಲ ಅವ್ರ ಅಸಲ.
ಏನಮ್ಮ, ಏನಂದ್ರು?
ಇದನ್ನ ಕೆಡವಿ ಕೇಸ್ ಇದನ್ನ ಚಾಲೂ ಮಾಡ್ತೀವಿ, ಇದಕ್ಕೆ ನೀರು ಕಂಟ್ರೋಲ್ ಮಾಡ್ತೀವಿ ಅಂತಂತ ಹೇಳಿದ್ರಿ. ಯಾವ ಅದಕ್ಕೂ ಇಲ್ಲ. ಇದು ಒಂದೇ ದಿನ ಬಿಟ್ಟ ನಿನ್ನೆ ಹೇಳಿದ ಲೆಕ್ಕಕ್ಕ ಇವತ್ತು ಯಾವ್ದು ನೀರೇ ಇಲ್ಲ ಸಲ.
ಹ್ಞೂ ಹ್ಞೂ
ನಾವು ಬಾವಿಲಿಂದ ತರಕತ್ತೀವಿ ನೀರು ಕುಡಿಯಾಕ.
ಮತ್ತೆ ಕುಡಿಯುವ ನೀರು ಸಮಸ್ಯೆ ಮತ್ತೆ ಕೇಳೋರು ಯಾರಮ್ಮ ಮತ್ತೆ ಆ ರೀತಿ ಮಾಡಿದ್ರೆ?
ಯಾರು ಕೇಳಿದ್ರು ಹೇಳ್ದಿಲ್ರಿ,
ಯಾರ ಕೇಳಿದ್ರೆ ಏನು
ಹ್ಞೂ
ಬರ್ತವಮ್ಮ ಮಾಡ್ತವ ಅಂತಾರ, ಮಾಡೋದಿಲ್ಲ ತಿರುಗಿ.
ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಸುಳ್ಳಿಗೆ ಸುಳ್ಳು ಹೇಳ್ದಂಗೆ ಹೇಳ್ತಾರೆ ರೀ. ಏನು ಸುಳ್ಳಿಗೆ ಸುಳ್ಳು ಹೇಳ್ದಂಗೆ ಹೇಳ್ತಾರ.
ಹಾಂ,
ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ, ಬರೀ ಇದೇ ಹೇಳ್ತಾರ.
ಮತ್ತೆ ಹೆಂಗಮ್ಮ ಮತ್ತೆ ಈ ರೀತಿ ಮಾಡಿದ್ರೆ ಮತ್ತೆ ಹೆಂಗ ನಿಮ್ಮನ್ನ ಬಡವ್ರ ಕಷ್ಟ ಕೇಳೋರು ಯಾರಮ್ಮ?
ಏನು
ಏ ಬಡವ್ರ ಕಷ್ಟ ಯಾರು ಕೇಳೋರ್ ಇಲ್ರಿ.
ಅವ್ರ ಓಟ್ ಹೆಂಗಿದ್ದಾಗ ಮಾತ್ರ ಬಡವ್ರ ಕಷ್ಟ ಅವ್ರ ಕೈ ಮುಖಂಡ್ ನಮ್ಮ ತಗ ಬರ್ತಾರೆ.
ಅವಾಗ ಬರ್ತಾರೆ, ಈಗೇನ್ ಬರೋದಿಲ್ಲ ಅವ್ರು.
ಅವಾಗ ನಾವು ಏನು ಮಾಡಿದ್ರು ಲಾಭ ಇಲ್ಲ ಅವ್ರಿಗೆ. ಅವಾಗ ಅಂದೆ ಅವರು ಕೈ ಕಾಲು ಮುಖಕ್ಕೂ ರೆಡಿ ಇರ್ತದ ಅವಾಗ.
ಹಾಂ,
ಅವಾಗ ರೆಡಿ ಇರ್ತಾರ, ತಮ್ಮದಿರ್ತೈತಿ ಎಲ್ಲ ರೆಡಿ ಇರ್ತಾರೆ. ಈಗ ನಮ್ಮನ್ನ ಕೇಳೋರಿಲ್ಲ.
ಅವಾಗ ರೆಡಿ ಇರ್ತಾರ. ಈಗ ನಮ್ಮನ್ನ ಕಾಲೇ ಒದ್ದು ಬಿಡ್ತಾರೆ ಈಗ.
ಯಾರಮ್ಮ ನಿಮ್ಮ MLA? ಯಾರಮ್ಮ ನಿಮ್ಮ MLA?
ನಮ್ಮ ಪೈಸಾ
ಮತ್ತೆ ಅವ್ರನ್ನ ಕೇಳ್ಬೇಕಮ್ಮ ಮತ್ತೆ.
ಅಯ್ಯ, ನಮ್ಮಂಥವ್ರದ್ದು ಯಾರು ಕೇಳ್ತಾರೆ? ಇಲ್ಲೇ ಇಲ್ಲೇ ಮಾಡೋರೇ ಕೇಳವಲ್ರಿ ಅವರು.
ನಮ್ಮೂರವ್ರ ಎಲೆಕ್ಷನ್ ಹಾಕಿಲ್ಲ ಅಂತಾರಂತ.
ಹಾಂ ಹಾಂ
ಅಲ್ಲಿ ಯಾರು ಕೇಳ್ತಾರೆ? ಇದಿಷ್ಟು
ಅಲ್ರಿ, ಬ್ಯಾರ್ಯಾರ ಕಡ್ಲಿಂದ ನಾವು ಗೆದ್ದಿ ನಿಮ್ಮೂರವ್ರು ಓಟ್ ಹಾಕಿಲ್ಲ ನಮ್ಗ, ನಮ್ಮನ್ನ ಕೇಳಬಾಡ್ರಿ ಇಲ್ಲ
ಹಾಂ ಕೇಳಬೇಡ್ರ ಅಂತಾರ ಅವರು.
ಆ ರೀತಿ ಅನ್ಬಾರ್ದು, ತಪ್ಪಲ್ಲ.
ಹೇಳಾರ್ನ ಹಂಗಂತಾರ ಅವ್ರು.
ಅಂತಾನಂತ್ರಿ.
ಈ ಊರ್ ದಾರಿಗೆ ಬರೋಲ್ರಿ ಸರ್ ಅಂತ.
ಈಗ ಬರೋದ ಬಿಟ್ಬಿಟ್ಟಾನ ಇವ್ರು, ನಮ್ಮೂರ್ ದಾರಿಗೆ ಬರೋದ ಬಿಟ್ಟಾರ.
ಕಾಗದ್ ಓದ್ತಾವ ನಾವ್ ಇಲ್ಲ ಹೇಳಾರ್ನ ಕೇಳ್ತೇವ್ರಿ, ಮಾಡ್ತೀವಿ ಅಂತಾರ.
ಈಗ ಅವಾಗ ಅದೇ ಓಡ್ಸಿನಾಗನೇ ಗುಮ್ಮೆಗಳು ಹಾಕ್ಸಿದ್ವಿ ರೀ.
ಪಂಚಾಯತ್ ಕಡ್ಲಿಂದ ಇಲ್ಲಿ ಬರಾರ್ನ ಕೇಳ್ತೇವ್ರಿ, ಅವ್ರು ಮಾಡ್ತವನ್
ಈ ಗುಮ್ಮೆಗಳು ಹಾಕ್ಸಿವ್ರಿ. ಎಲ್ಲ ಕಡೆ ನೀರು ಇದಾವ್ರಿ. ನಮ್ಮ ಮನೆ ಮನೆಗೆ ಒಂದು ನಳಗೂ ಇಲ್ಲ. ಈ ಗುಮ್ಮೆ ಅಷ್ಟೇ ಬಿಟ್ಟು ಬೇರೆ ನಳನೇ ಇಲ್ಲ ನಮ್ಗೆ.
ನಮಗ್.
ಇವು ಒಂದ್ ದಿವ್ಸ ಬಂದ್ರ 4 ದಿವ್ಸ ನೀರ್ ಇರಂಗಿಲ್ಲ, ದಿನ ಬಂದ್ರ ಹೆಂಗನಾಗ್ಲಿ.
ಮತ್ತೆ
8 ದಿನದಾಗ 2 ಸಲ ಬಿಡ್ಬೇಕಂದ್ರೆ ಕಷ್ಟ
ಹಂಗೆ
ನೀರು ಬರಲ್ಲ.
ನೀರು.
ಬರಲ್ಲ ಬಾಳ, ಬರೇ ಹುಳ ಹಂಗೆ ತೊಳೆಯವ್ರಿಲ್ಲ.
ಅವು ತೊಳೆಯೋದಿಲ್ಲ, ಕ್ಲೀನ್ ಮಾಡೋದೇ ಇಲ್ಲ ರೀ.
ಅದೇ ಹುಳನೇ ನೀರನ್ನೇ ಕುಡಿಬೇಕು ನಾವು ಸೋಸಿಗೆಂತ.
ಈ ಮೂರು ಗುಮ್ಮಿ ನಡಿ ಇದು ಒಂದಕ್ಕೆ ಮುಚ್ಚೋದೈತ್ರಿ, ಇದು ಒಂದೇ ಸರಿಗಿಲ್ಲ ಕುಡಿಯಾಕ, ಎರಡಕ್ಕ ಮುಚ್ಚಣಿಕಿಲ್ಲ, ಮುಚ್ಚಣಿಕಿಲ್ರಿ.
ಬಟ್ಟೆ ಹಾಕಿ ಸೋಸ್ಕೊಂಡ್ ಕುಡ್ತೀವಿ ಮತ್ತೆ ಏನ್ ಮೇಡಮ್ ನೀರು ಇಲ್ಲ ಮತ್ತೆ.
ಈಗ ನೀರು ಕಷ್ಟ ಆಗಿಬಿಟ್ಟದ್ರಿ.
ಅದ್ರ ಕಾಗಿ ಗುಬ್ಬೆ
ಈಗ ಬಿಸಿಲು ಕಾಲದಾಗ ನೀರು ಇದ್ರೇನೆ ಮುಖ್ಯ. ಮತ್ತೆ
ಮುಚ್ಚೋದ್ಕೂನು ಇಲ್ಲ, ಮೈ ತೊಳ್ಕಂತಾವ, ಹುಳ ಬೀಳ್ತಾವ, ಒಂದ್ಸಲ ಆವ್ರಣ
ಅವ್ ಎರಡು ಗುಮ್ಮಿಗೆ ಮುಚ್ಚಣಿಕೆ ಇಲ್ರಿ. ಅದ್ರ ಕಾಗಿ ಗುಬ್ಬೆ ದಾರಿಯಲ್ಲಿ ಹೋಗೋರು ಏನ್ ಹೋಗಿತಾರೋ ಏನೆಲ್ಲ ಗೊತ್ತಿಲ್ಲ.
ಎಲ್ಲ ಇರ್ತಾರ.
ನಮ್ಮ ಮುಂದ್ರಲ್ಲಿ ಇದು ಒಂದಕ್ಕೆ ಮುಚ್ಚಿಗೆ ಐತೆ, ಇದು ನೀರು
ಇದೊಂದೇ ನೀರನ್ನೇ ಎಲ್ಲರೂ ಯೂಸ್ ಮಾಡೋದ್ರಿ ಕುಡಿಯಾಕ.
ಮುಚ್ಚಣಿಕೆ ಇಲ್ಲ. ಅದ್ರಾಗ ಆವ್ರಣ ಬಿದ್ದು ಸತ್ತಿತ್ತು ಒಂದರಾಗ, ಒಂದರಾಗ ಆ ಬಿದ್ದು ಸತ್ತಿತ್ತು.
ಏನು ಸತ್ರಿಗೂ ಬಡವ್ರು ಹಾಳಾಗಿ ಹೋತಾರಲ್ರಿ, ಅವ್ರಿಗೇನು
ಹಂಗೆ ಕುಡ್ತೀವಿ ನೋಡು.
ನಮಗೆ ಕಾಣಿಸೋದಿಲ್ಲ ಅಲ್ರಿ.
ಏನು ಏನು ಅವ್ರು ಒಳಗೆ ಬಿದ್ರು ನಾ ಬಡವರೇ ಸಾಯ್ತಾರ, ಅವ್ರಿಗೆ ಇದ್ದವ್ರಿಗೆ ಏನಾಗ್ತದ?
ಅಲ್ಲ ಅವ್ರು ನೋಡೋದಿಲ್ಲ ಅಲ್ಲ.
ಮತ್ತೆ.
ಅಷ್ಟೇ ಮತ್ತೆ ಸತ್ತ ಮೇಲೆ ಅದಕ್ಕೆ ಬಂತು ಅದು ಕೊಟ್ಟ.
ಅವೆರಡಕ್ಕೆ ಮುಚ್ಚಣಿಕೆ ಇಲ್ರಿ, ಮ್ಯಾಲೆ ಮುಚ್ಚಣಿಕೆ.